ಅವರನ್ನ ನೇಮಕ ಮಾಡಿದೆ. ಹಾಗೆ ನಮ್ಮ ಎ I C ಸಿಯಲ್ಲಿ ಸಾಗರೋತ್ತರ ಕಾಂಗ್ರೆಸ್ನ.
ಚುನಾವಣೆಯ ಪ್ರಚಾರದ ಟೈಮಲ್ಲಿ ಇಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಕ್ಕೆ ನೀವೆಲ್ಲರೂ ಬಂದಿದ್ರಿ. ಆಗ ನಾನು ಹೇಳಿದ್ದೆ, ನಮ್ಮ ಸರ್ಕಾರ ಬಂದರೆ ನಾವು ನಮ್ಮ ಕ- ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಣಾಳಿಕೆಯಲ್ಲಿ ನಾವು ಹೊಸ ಸಚಿವಾಲಯವನ್ನು ಅನಿವಾಸಿ ಕನ್ನಡಿಗರಿಗಾಗಿ ಪ್ರತ್ಯೇಕ ಸಚಿವಾಲಯ ಮಾಡ್ತೀವಿ ಅಂತ ಹೇಳಿದ್ದೆ. ಐದು ವರ್ಷದಿಂದ ಯಾರು ಕೂಡ ಉಪಾಧ್ಯಕ್ಷರು ಇರಲಿಲ್ಲ. ಈ ನಮ್ಮ ಉಡುಪಿ ಮಂಗಳೂರು ಭಾಗದ ಕೂಗಾಗಿತ್ತು ಅದು, ಒಂದು ಅನಿವಾಸಿ ಕನ್ನಡಿಗರ ಸಮಿತಿಗೆ ಉಪಾಧ್ಯಕ್ಷರು ಮಾಡಬೇಕಂತ ಎಲ್ಲ ಗಲ್ಫ್ ರಾಷ್ಟ್ರಗಳ ಮತ್ತು ಪ್ರಪಂಚದಲ್ಲಿರುವ ನಾನಾ ದೇಶಗಳ ಒಂದು ಬೇಡಿಕೆ ಇತ್ತು. ಆದರೆ ಐದು ವರ್ಷದಿಂದ ಯಾರು ಇರಲಿಲ್ಲ. ನಾನು ಇಲ್ಲಿ ಬಂದಾಗ ನಿಮಗೆ ಹೇಳಿದ್ದೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಖಂಡಿತ ಆ ನಿಟ್ಟಿನಲ್ಲಿ ಕ್ರಮ ತಗೊಳ್ತಾರೆ ಅಂತ. ಮೊದಲನೇ ಸ್ಟೆಪ್ ಆಗಿ ನನ್ನನ್ನು ಉಪಾಧ್ಯಕ್ಷೆಯಾಗಿ ನೇಮಕ ಮಾಡಿದ್ದಾರೆ. ನಾವು ಈಗ ಹೊಸ ಸಚಿವಾಲಯ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಪ್ರತ್ಯೇಕ ಸಚಿವಾಲಯ ಕೇರಳ ಮಾದರಿಯಲ್ಲಿ. ಈಗ ನಾನು ನಿಮ್ಮನ್ನ ಯಾಕೆ ಮತ್ತೆ ಉದ್ದೇಶ ಉದ್ದೇಶಿಸಿ ಮಾತಾಡಬೇಕು ಅಂತ ಇರೋದು ಯಾಕಂದ್ರೆ, ಈಗ ನಮ್ಮ ಆ, ಬೇರೆ ಎಲ್ಲ ಲೀಡರ್ಸ್ಗಳು ನಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಎಲ್ಲ ನಿಮಗೆ ಮಾಹಿತಿ ನೀಡಿದ್ದಾರೆ. ಆದ್ರೆ ಅದರಲ್ಲಿ ನಮ್ಮ ಅನಿವಾಸಿ ಕನ್ನಡಿಗರಿಗೂ ಕೂಡ ಇನ್ನೊಂದು ಗ್ಯಾರಂಟಿನ ಸೇರಿಸಿದ್ದಾರೆ ನಮ್ಮ ಕೇಂದ್ರ ಸರ್ಕಾರದ ಪ್ರಣಾಳಿಕೆಯಲ್ಲೂ ಕೂಡ. ಅದ್ರ ಬಗ್ಗೆ ನಾನು ಆ, ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈಗ ನಮ್ಮ ಎ ಸಿ ಸಿಯ ಒಂದು ಮ್ಯಾನಿಫೆಸ್ಟೋದಲ್ಲಿ ಅಂದ್ರೆ ಅದರಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಿಸಿದ್ದಾರೆ. ಆ ಇಪ್ಪತ್ತೈದರಲ್ಲಿ ಪ್ರಮುಖವಾಗಿ ನಾರಿ ನ್ಯಾಯ, ಶ್ರಮಿಕ ನ್ಯಾಯ, ಮತ್ತೆ ಕಿಸಾನ್ ನ್ಯಾಯ, ಹಿಸ್ಸಾದಾರಿ ನ್ಯಾಯ, ಯುವ ನ್ಯಾಯ, ಅದೆಲ್ಲ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ಅನಿವಾಸಿ ಭಾರತೀಯರಿಗೆ ಪ್ರತ್ಯೇಕ ಸಚಿವಾಲಯವನ್ನು ಮಾಡ್ತೇವೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಅಂತ ಹೇಳ್ತಾರೆ. ಇದು ಯಾಕಂದ್ರೆ ಹಿಂದೆ ನಮ್ಮ ಯು ಪಿ ಎ ಗವರ್ಮೆಂಟ್ ಇದ್ದಾಗ, ಮನಮೋಹನ್ ಸಿಂಗ್ ಪ್ರಧಾನ ಪ್ರಧಾನಮಂತ್ರಿ ಆಗಿದ್ದಾಗ ನಮಗೆ ಅನಿವಾಸಿ ಭಾರತೀಯರಿಗೆ ಒಂದು ಪ್ರತ್ಯೇಕ ಸಚಿವಾಲಯ ಇತ್ತು ವಿದೇಶಾಂಗ ಸಚಿವಾಲಯದಿಂದ. ಅದನ್ನ ಪ್ರತ್ಯೇಕವಾಗಿ ಆ, ಪ್ರತ್ಯೇಕವಾಗಿ ಮಾಡಿ ಮತ್ತೆ ಅನಿವಾಸಿ ಭಾರತೀಯರಿಗೆ ಸಪರೇಟ್ ಮಾಡಿದ್ರು. ಹತ್ತು ವರ್ಷಗಳ ಕಾಲ ಆ ಸಚಿವಾಲಯ, ಹೆಚ್ಚು ಕಮ್ಮಿ ಹತ್ತು ವರ್ಷಗಳ ಕಾಲ ಇತ್ತು. ಅನೇಕ ಯೋಜನೆಗಳನ್ನು ಕೂಡ ಮಾಡಿದ್ರು, ಅದನ್ನ ಕಾರ್ಯಗತವೂ ಕೂಡ ಮಾಡ್ತಾ ಇದ್ರು. ಅಷ್ಟರಲ್ಲಿ ಬಿಜೆಪಿ ಗವರ್ಮೆಂಟ್ ಬಂದ ಮೇಲೆ ಅದನ್ನ ಮರ್ಜ್ ಮಾಡಿದ್ರು, ಮತ್ತೆ ವಿದೇಶಾಂಗ ಸಚಿವಾಲಯಕ್ಕೆ ಸೇರಿಸಿ. ಬರೀ ಅಲ್ಲಿ ಒಂದು ಸಪರೇಟ್ ಸೆಕ್ರೆಟರಿ ಮತ್ತೆ ಜಾಯಿಂಟ್ ಸೆಕ್ರೆಟರಿ ಇದ್ದಾರೆ ಅಷ್ಟೇ, ಅನಿವಾಸಿ ಭಾರತೀಯ ಒಂದು ಇನ್ಚಾರ್ಜ್ ಅಂತ. ಆದ್ರೆ ಸಚಿವರು ಯಾರು ಇಲ್ಲ. ಸೊ ಅದಕ್ಕೆ ನಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಮತ್ತೆ ಇನ್ನೊಂದು ಸಚಿವರನ್ನ ಅದಕ್ಕೋಸ್ಕರ ನೇಮಕ ಮಾಡ್ತೇವೆ ಅನ್ನೋ ಒಂದು ಆ, ಮಾತನ್ನು ಇದರಲ್ಲಿ ಸೇರಿಸ್ಕೊಂಡಿದ್ದಾರೆ ಅವರ ಪ್ರಣಾಳಿಕೆಯಲ್ಲಿ. ಅದ್ರ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಲ್ಲಿ ಅನೇಕ ಯೋಜನೆಗಳು ಅಂದ್ರೆ ಈಗ ವೋಟಿಂಗ್ ರೈಟ್ಸ್, ನಮ್ಮ ಗಲ್ಫ್ ರಾಷ್ಟ್ರದಲ್ಲಿರೋರು, ಈ ಭಾಗದವರು ತುಂಬಾ ಜನ ಇದ್ದಾರೆ, ನಿಮಗೆ ಗೊತ್ತು. ಹಾಗೆ ಅನೇಕ ಭಾರತೀಯರು ಅಲ್ಲಿರೋರಿಗೆ ವೋಟ್ ಹಾಕಕ್ಕಾಗ್ತಾ ಇಲ್ಲ. ಅವರು ಈ ಭಾರತ ಹತ್ರ ಇದ್ರೂ ಕೂಡ ಅಷ್ಟೊಂದು ದುಡ್ಡು ಖರ್ಚು ಮಾಡ್ಕೊಂಡು ಬರಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅಲ್ಲೇ ವೋಟ್ ಮಾಡೋ ರೀತಿ ಒಂದು ಫೆಸಿಲಿಟಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಬ- ಬಹಳ ಕಾಲದಿಂದ. ಅವರಿಗೆ ಅದು ಅದು ಇನ್ನೂ ಕೂಡ ಅವರಿಗೆ ಆ ಫೆಸಿಲಿಟಿ ನಾವು ಕೊಟ್ ಕೊಟ್ಟಿಲ್ಲ. ಆದ್ರಿಂದ ಅವರು ಇಲ್ಲಿ ಬಂದು ವೋಟ್ ಮಾಡೋಕ್ಕೂ ಆಗ್ತಿಲ್ಲ, ಆ ದೇಶದಲ್ಲಿ ವೋಟ್ ಮಾಡೋಕ್ಕೂ ಆಗ್ತಿಲ್ಲ. ಯಾಕಂದ್ರೆ ಅವರು ಅಲ್ಲಿಯ ಒಂದು ಸಿಟಿಸನ್ಶಿಪ್ ಕೂಡ ತಗೊಳಕ್ಕಾಗಲ್ಲ ಎಷ್ಟೇ ವರ್ಷ ಇದ್ರು ಕೂಡ. ಅದೇ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿರೋರು ಅಲ್ಲಿ ಸಿಟಿಸನ್ಶಿಪ್ ತಗೊಂಡಿರ್ತಾರೆ, ಆದ್ರಿಂದ ಅಲ್ಲಿ ತಗೊಂಡಿರೋರು ಅಲ್ಲೇ ವೋಟ್ ಹಾಕ್ತಾರೆ. ಬೇರೆಯವರು ಎನ್ ಆರ್ ಐಸು ಕೆಲವರು ಬರಕ್ಕಾಗೋರು ಬರ್ತಾರೆ, ಇಲ್ಲಾಂದ್ರೆ ಅವ್ರು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿಲ್ಲ. ಅದೇ ಗಲ್ಫ್ ರಾಷ್ಟ್ರದಲ್ಲಿರೋರು ಅವ್ರಿಗೆ ಅಲ್ಲೂ ವೋಟ್ ಹಾಕಕ್ ಆಗದೇ ಇಲ್ಲ. ಆದ್ರಿಂದ ಅವ್ರಿಗೆ ಇಲ್ಲಿ ಬರೋ ಒಂದು ಫೆಸಿಲಿಟಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದನ್ನೆಲ್ಲ ನಮ್ಮ ಸರ್ಕಾರ ಬಂದ್ರೆ ನಾವು ಖಂಡಿತ ಅದನ್ನ ಪರ್ಸ್ಯೂ ಮಾಡ್ತೀವಿ. ಅದೇ ರೀತಿ ಈ ನಿಮ್ಮ ಮಂಗಳೂರು ಉಡುಪಿ ಭಾಗದವರು ವಿಮಾನಯಾನದ ಒಂದು ಫೆಸಿಲಿಟಿ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಕುವೈಟು ಬೇರೆ ಬೇರೆ ರಾಷ್ಟ್ರಕ್ಕೆ ಹೋಗೋರು ಅವರಿಗೆ ಡೈರೆಕ್ಟ್ ಫ್ಲೈಟ್ ಇಲ್ಲ. ಇಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದ್ರೂ ಕೂಡ ಮಂಗಳೂರಲ್ಲಿ ಡೈರೆಕ್ಟ್ ಫ್ಲೈಟ್ ಕುವೈಟಿಗೆಲ್ಲ ಇಲ್ಲ, ಅವರು ಬೇರೆ ದೇಶದ ಮೂಲಕ ಹೋಗ್ಬೇಕು. ಅದನ್ನು ಕೂಡ ತುಂಬಾ ವರ್ಷಗಳಿಂದ ಬೇಡಿಕೆ ಇಟ್ಟಿದ್ದಾರೆ. ಆದ್ರೆ ನಮಗೆ ಹತ್ತು ವರ್ಷದಿಂದ ನಮ್ಮ ಸರ್ಕಾರ ಇಲ್ಲ ಕೇಂದ್ರದಲ್ಲಿ. ಆದ್ರಿಂದ ಅದನ್ನ ನಾವೇನ್ ನಾನೇನಿದ್ರು ಒಂದು ರಿಕ್ವೆಸ್ಟ್ ಮಾಡ್ಬೋದು ಹೊರತು ಅದನ್ನ ನಾನು ಪರ್ಸುವೇಟ್ ಮಾಡಿ ಮಾಡಕ್ಕಾಗ್ತಾ ಇಲ್ಲ. ಅದೇ ನಮ್ಮ ಸರ್ಕಾರ ಬಂದ್ರೆ ಖಂಡಿತ ಅದನ್ನು ಕೂಡ ನಾವು ಆ ಆ ಕಾರ್ಯಗತ ಮಾಡಲು ಏನು ಪ್ರಯತ್ನ ಮಾಡ್ತೇನೆ. ಮತ್ತೆ ಇನ್ನೊಂದು, ಈ ಕೂಲಿ ಕಾರ್ಮಿಕರು ಈ ಭಾಗದವರು ಹೊರದೇಶದಲ್ಲಿದ್ದಾರೆ, ಅವರ ಫ್ಯಾಮಿಲೀಸ್ ಇಲ್ಲಿದ್ದಾರೆ. ಆದ್ರೆ ಅವರು ಪ್ಲಂಬಿಂಗು, ಎಲೆಕ್ಟ್ರಿಷಿಯನು ಬೇರೆ ಬೇರೆ ಕೆಲಸದ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವ್ರು ಏನು ಒಂದು ಮಕ್ಕಳನ್ನ ಇಲ್ಲಿ ಓದಿಸ್ಬೇಕಂತಾನೆ ಜೀವನ ಇಡೀ ಅವರು ಕೆಲಸ ಮಾಡಿದ್ದಾರೆ. ಅವರು ಮೆಡಿಕಲ್ ಅಥವಾ ಇಂಜಿನಿಯರಿಂಗ್ ಸೀಟ್ ತಗೋಬೇಕಂದ್ರೆ ಅವರಿಗೆ ಇಲ್ಲಿ N R I fees charge ಮಾಡ್ತಾ ಇದ್ದಾರೆ. ಸೊ ನಾವು ಏನಂದ್ರೆ ಕೂಲಿ ಕಾರ್ಮಿಕರಿಗೂ ಮಕ್ಕಳಿಗೂ ಮತ್ತೆ ಬೇರೆ ಎನ್ ಆರ್ ಐಸು ಮತ್ತೆ ಇವು ಎಲ್ಲ ಎನ್ ಆರ್ ಐಸ್ನು ಸೇಮ್ ಟ್ರೀಟ್ ಮಾಡಿ, ಆ ಪಾಶ್ಚಾತ್ಯ ರಾಷ್ಟ್ರಗಳಿರೋ ಎನ್ ಆರ್ ಐ ಮಕ್ಕಳಿಗೆ ಏನ್ ಚಾರ್ಜ್ ಮಾಡ್ತಾರೆ ಅದನ್ನೇ ಈ ಕೂಲಿ ಕಾರ್ಮಿಕರ ಮಕ್ಕಳಿಗೂ ಮಾಡಿದ್ರೆ ಅದು ಅವರಿಗೆ ಮಕ್ಕಳನ್ನ ಇಂಜಿನಿಯರಿಂಗ್ ಅಥವಾ ಮೆಡಿಸನ್ ಸೇರಿಸ್ಬೇಕಂತಿರೋರಿಗೆ ಆ ಕನಸನ್ನೇ ಬಿಟ್ಟು ಬಿಡ್ಬೇಕಾಗತ್ತೆ. ಆ ಥರ ಪರಿಸ್ಥಿತಿ ಇದೆ. ಅದಕ್ಕೆ ಅವರು ಕೂಡ ನನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ನಮಗೆ ಒಂದು ಪ್ರತ್ಯೇಕವಾಗಿ ಒಂದು ಬೇರೆ ರೂಲ್ಸ್ ಮಾಡಿ, ನಾವು ನಮ್ದು ಇನ್ಕಮ್ ನೋಡ್ಬಿಟ್ಟು ಅದಕ್ಕೆ ಸರಿಯಾಗಿ ನೀವು N R I fees charge ಮಾಡಿ ಅಂತ. ಅದನ್ನು ಕೂಡ ನಮ್ಮ ಸರ್ಕಾರ ಬಂದ್ರೆ ಅದನ್ನೆಲ್ಲದೂ ಕೂಡ ನಾವು ಫೆಸಿಲಿಟೇಟ್ ಮಾಡೋಕ್ಕೆ ಸಹಾಯ ಆಗುತ್ತೆ. ಈಗ ನಮ್ಮ ಸರ್ಕಾರ ಕೇಂದ್ರದಲ್ಲಿಲ್ಲ, ಇದೆಲ್ಲ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದಾಗಿದ್ದರಿಂದ ನಮ್ಮ ಒಂದು ಕರ್ನಾಟಕ ಅನಿವಾಸಿ ಭಾರತೀಯ ಸಮಿತಿ ಅಥವಾ ರಾಜ್ಯ ಸರ್ಕಾರದಿಂದ ಮಾಡೋದು ಕಷ್ಟ ಆಗುತ್ತೆ. ಆದ್ರಿಂದ ನಮ್ಮ ಸರ್ಕಾರವೇ ಬಂದ್ರೆ ಖಂಡಿತ ನಾವು ಇದನ್ನೆಲ್ಲ ಟೇಕಪ್ ಮಾಡ್ತೀವಿ. ಈಗ ನಾವು ಇಲ್ಲಿ ಗ್ಯಾರಂಟಿಗಳನ್ನ ಹೇಗೆ ಕೊಟ್ಟು ಅದನ್ನ ಕಾರ್ಯಗತ ಮಾಡಿದ್ದಾರೆ, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ, ಶಕ್ತಿ ಯೋಜನೆ ಎಲ್ಲ, ಅದೇ ರೀತಿ ಅನಿವಾಸಿ ಕನ್ನಡಿಗರಿಗೂ ಕೂಡ ಆದ್ಯತೆ ನೀಡುವ ನಿಟ್ಟಿನಲ್ಲಿ ನನ್ನನ್ನು ಕೂಡ ಅಪಾಯಿಂಟ್ ಮಾಡಿದ್ದಾರೆ. ನಾವು ಏನ್ ಹೇಳಿದ್ವಿ, ನಾನು ಮೊದಲು ನಿಮಗೆ ಇಲ್ಲಿ ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ ಹೇಳಿದ್ದೆ, ನಮ್ಮ ಸರ್ಕಾರ ಬಂದ್ರೆ ತಕ್ಷಣವೇ ಅದ್ರ ಬಗ್ಗೆ ಕ್ರಮ ತಗೋತಾರೆ ಅಂತ. ಅದೇ ರೀತಿ ನನ್ನನ್ನು ಅಪಾಯಿಂಟ್ ಮಾಡಿದ್ದಾರೆ. ಅದೇ ರೀತಿ ಕೇಂದ್ರ ಸರ್ಕಾರದ ಪ್ರಣಾಳಿಕೆಯಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನು ಕೂಡ ಅವರು ಖಂಡಿತ ಕಾರ್ಯಗತ ಮಾಡ್ತಾರೆ, ಬರೀ ಹೇಳೋದು ಮಾತ್ರ ಅಲ್ಲ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಆದ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಕ್ಯಾಂಪೇನ್ ಮಾಡೋದಕ್ಕೆ ನಾನು ಈ ಉಡುಪಿ ಅಸೆಂಬ್ಲಿ ಸೆಗ್ಮೆಂಟ್ ಚಾರ್ಜ್ ತಗೊಂಡಿದ್ದೀನಿ, ಉಸ್ತುವಾರಿ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ. ಮತ್ತು ಜಯಪ್ರಕಾಶ್ ಹೆಗ್ಡೆ ಅವರು ಹಿಂದೆ ಕೂಡ ಅಲ್ಪಾವಧಿಯಲ್ಲಿ ಅವರು ಆ, ಏನು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆದಾಗ ನಮ್ಮ ಚಿಕ್ಕಮಗಳೂರು ಭಾಗ ಇರ್ಬೋದು, ಉಡುಪಿ ಭಾಗ ಇರ್ಬೋದು, ಎಲ್ಲ ಕಡೆನೂ ಅವರ ಕೈಲಾದಷ್ಟು ಸ್ಪಂದನೆ ಮಾಡಿ ನಮ್ಮ ಕಾಫಿ ಬೆಳೆಗಾರರ ಸಮಸ್ಯೆ ಮತ್ತು ಅಡಿಕೆ ಬೆಳೆಗಾರರ ಸಮಸ್ಯೆಗೆ ಸ್ಪಂದನೆ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಸಹಾಯ ಕೂಡ ಮಾಡಿದ್ದಾರೆ. ಸೊ ಅವರು ಒಂದು ಸಜ್ಜನ ರಾಜಕಾರಣಿ. ಆದ್ರಿಂದ ಅವರು ಕೂಡ ಈ ಒಂದು ಎಲೆಕ್ಷನ್ ಅಲ್ಲಿ ಗೆದ್ದು ಇಲ್ಲಿಂದ ಒಂದು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಮತ್ತೆ ನಮ್ಮ ಗ್ಯಾರಂಟಿ ಯೋಜನೆಗಳೇನಿದೆ ಅದೆಲ್ಲವೂ ಕಾರ್ಯಗತ ಆಗಿರೋದ್ರಿಂದ ಖಂಡಿತ ಅವೆಲ್ಲವೂ ನಮ್ಮ ಕೈ ಹಿಡಿಯುತ್ತೆ ಅಂತ ನಾನು ವಿಶ್ವಾಸ, ನನಗೆ ಒಂದು ವಿಶ್ವಾಸ ಇದೆ. ಇನ್ನು ರಾಜ್ಯದಲ್ಲಿ ಕೂಡ ಒಂದು ಇಪ್ಪತ್ತೆಂಟು ಸೀಟಲ್ಲಿ ಇಪ್ಪತ್ತು ಸೀಟನ್ನು ಗೆಲ್ತೀವಿ ಅಂತ ನನಗೆ ನಂಬಿಕೆ ಇದೆ. ಯಾಕಂದ್ರೆ ನಾನು ಚಿಕ್ಕಮಗಳೂರು, ಮಂಗಳೂರು, ಕೊಪ್ಪ, ಎನ್ ಆರ್ ಪುರ, ಶಿವಮೊಗ್ಗ ಎಲ್ಲ ಭಾಗದಲ್ಲೂ ಕ್ಯಾಂಪೇನಿಗೆ ಹೋಗಿ ಬಂದೆ ಮೂರು ದಿವಸದಿಂದ. ಎಲ್ಲ ಕಡೆ ಒಂದು ಹವಾ ಬದಲಾವಣೆ ಆಗಿದೆ. ಈಗ ಏನು ಮುಂಚೆ ಮೋದಿ ಹವಾ ಅನ್ನೋದು ಏನು ಅಷ್ಟಿತ್ತು, ಅದು ಈಗ ನನಗೆ ಅಷ್ಟು ಕಾಣ್ತಾ ಇಲ್ಲ. ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳಿಗೆ ಅದು ತುಂಬಾ ಬೆನಿಫಿಷರೀಸ್ ಏನಿದ್ದಾರೆ, ಇದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಅವರೆಲ್ಲರೂ ಕೂಡ ನಮಗೆ ಅಷ್ಟು ತಿಂಗಳಿಗೆ ಅಷ್ಟೊಂದು ಉಳಿತಾಯ ಆಗ್ತಾ ಇದೆ, ಖಂಡಿತ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಈ ಸತಿ ವೋಟ್ ಹಾಕ್ತೀವಿ ಅಂತ ಎನ್ನುವ ಮಾತನ್ನು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎಷ್ಟೋ ಜನ ಆ, ನಿಮ್ಗೆ ಗೊತ್ತು, ಈಗ ಒಂದು ಗ್ರಾಮ ಪಂಚಾಯತಿ ಅಂದ್ರೆ ಅದ್ರಲ್ಲಿ ಒಂದು ಮೂರ್ ಸಾವಿರ ಫ್ಯಾಮಿಲೀಸ್ ಇರ್ತಾರೆ, ಹತ್ತು ಸಾವಿರ ವೋಟರ್ಸ್ ಇರ್ತಾರೆ. ಸೊ ಈ ಒಂದು ದುಡ್ಡು ಏನ್ ಬರ್ತಾ ಇದೆ, ಬರೀ ಗೃಹಲಕ್ಷ್ಮಿನೇ ಒಂದು ತಿಂಗಳಿಗೆ ಐವತ್ತು ಲಕ್ಷದ ಮೇಲೆ ಒಂದು ಗ್ರಾಮ ಪಂಚಾಯತಿಗೆ ಬಂದ್ರೆ ಅದು ವರ್ಷದಲ್ಲಿ ಆರು ಕೋಟಿ ಮೇಲಾಗುತ್ತೆ. ಆ ದುಡ್ಡು ಏನ್ ಬರ್ತಾ ಇದೆ ಅದು ರೊಟೇಟ್ ಆಗ್ತಾ ಇದೆ. ಅದರಿಂದ ಆ ಒಂದು ಗ್ರಾಮ ಪಂಚಾಯತಿ ಅಪ್ಲಿಫ್ಟ್ಮೆಂಟ್ ಕೂಡ ಆಗ್ತಾ ಇದೆ. ಮತ್ತೆ ಇನ್ನು ಬಸ್ ಟಿಕೆಟ್ ಅದರಲ್ಲೂ ಕೂಡ ಅವರಿಗೆ ಉಳಿತಾಯ ಆಗ್ತಾ ಇದೆ. ಕೆಲಸಕ್ಕೆ ಏನು ಹೋಗ್ತಾ ಇದ್ರು, ಬಸ್ಸಿಗೆ ಸುಮಾರು ಖರ್ಚು ಮಾಡ್ತಾ ಇದ್ರು, ಅದೆಲ್ಲ ಅವರಿಗೆ ಉಳಿತಾಯವಾಗಿ ಮಕ್ಕಳ ಶಿಕ್ಷಣಕ್ಕೂ ಬೇರೆ ಬೇರೆಗೆ ಅದನ್ನು ಕೂಡ ಉಪಯೋಗ ಮಾಡೋ ಹಾಗೆ ಆಗಿದೆ. ಇನ್ನು ವಿದ್ಯುತ್ ಶಕ್ತಿ, ಮುಂಚೆ ಒಂದು ಕರೆಂಟ್ ಹಾಕಿದ್ರೆ ಮನೇಲಿ ಎಲ್ಲರೂ ಬೈತಾ ಇದ್ರು, ಇನ್ನು ಯಾರು ಬಿಲ್ ಕಟ್ತಾರೆ, ಅದನ್ನ ಆಫ್ ಮಾಡಿ ಅಂತ. ನಾನು ಮೊನ್ನೆ ಒಂದು ಹಳ್ಳಿಗೆ ಹೋದಾಗ ಅಲ್ಲಿ ಹೇಳ್ತಾ ಇದ್ದೆ, ನಾವು ಮುಂಚೆ ಅದನ್ನ ಎಷ್ಟೊಂದು ತಲೆ ಕೆಡಿಸ್ಕೋಬೇಕಾಗಿತ್ತು, ಇಷ್ಟು ಬಿಲ್ ಬರುತ್ತೋ ಅಷ್ಟು ಕಟ್ಟಬೇಕಲ್ಲ, ಇಷ್ಟು ಕಟ್ಟಬೇಕಲ್ಲ ಅಂತ. ಈಗ ಅದು ಯಾವುದು ಕೂಡ ಅವರಿಗೆ ಯೋಚನೆ ಇಲ್ಲ. ಅವರಿಗೂ ಕೂಡ ತುಂಬಾ ರಿಲೀಫ್ ಸಿಕ್ಕಿದೆ. ಆದ್ರಿಂದ ಅವರಿಗೂ ಕೂಡ ನಾವು ಕಾಂಗ್ರೆಸ್ಗೆ ವೋಟ್ ಹಾಕದೇ ಇದ್ರೆ ಮತ್ತೆ ಇನ್ನು ನಮಗೆ ಗ್ಯಾರಂಟಿ ಕೊಡ್ತಾರಾ ಇಲ್ಲ ಅನ್ನೋಂಥ ಭಯ ಕೂಡ ಇದೆ. ಆದ್ರಿಂದ ಖಂಡಿತ ಈ ಸತಿ ಆ ಗ್ಯಾರಂಟಿಗಳು ನಾವೇನು ಕಾರ್ಯಗತ ಮಾಡಿದೀವಿ ಅದೆಲ್ಲವೂ ನಮ್ಮ ಕೈ ಹಿಡಿದು ರಾಜ್ಯ ರಾಜ್ಯದಲ್ಲಿ ನಾವು ಇಪ್ಪತ್ತು ಸೀಟ್ನ ಗೆಲ್ತೀವಿ ಅಂತ ಒಂದು ವಿಶ್ವಾಸ ನನಗೆ ಖಂಡಿತ ಇದೆ.